ಎದುರಾಗು ಮುನ್ನ.
<laughs> ಎಷ್ಟ್ ಸತಿ ಕೇಳ್ತೀಯೆ, ಎಷ್ಟ್ ಸತಿ ಕೇಳ್ತೀಯಾ?
ಬಿರುಗಾಳಿಯಲ್ಲಿ ಕೈ ಬಿಟ್ಟೆ ನನ್ನ, ಬಯಲಾಯ್ತು ನಂಬಿಕೆಯ ಕವಲು.
ಏ ಯಾಕೋ ನೀನು ಯಾವಾಗ್ಲೂ ಗ್ಲಾಸಸ್ ಹಾಕೊಂಡಿರ್ತೀಯಾ? ಏನಿಲ್ಲ ಕಣೆ, ಹಾಗೆ. ಏ ಹೇಳೋ. ಏನಿಲ್ಲ. ಏ ಪ್ಲೀಸ್ ಹೇಳೋ. ಏನಂತ ಹೇಳಿ ನಾನು? ಕೇಳಿದ್ರೆ ನಕ್ ಬಿಡ್ತೀಯ, ಚುಚ್ಚು ಬಿಡುತ್ತ ಅವಾಗ. ಏ ಹಲೋ, ಹಾ ನಾನು ನಿಂಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ.
ಅಯ್ಯೋ ಸಾರಿ ಕಣೋ, ಕ್ಲಾಸ್ ಮುಗಿದ್ಮೇಲೆ ರಾಹುಲ್ಲು ಮನೆಗೆ ಡ್ರಾಪ್ ಮಾಡ್ತೀನಿ ಅಂದ. ಸೊ ನಾನು ಅವನ ಜೊತೆನೇ ಬಂದುಬಿಟ್ಟೆ, ನಿಂಗೆ ಹೇಳೋದೇ ಮರ್ತೋಯ್ತು ಕಣೋ. I am so sorry ಕಣೋ, ನನಗೆ ತುಂಬ ಬೇಜಾರಾಗ್ತಿದೆ.
It's okay, ನಾಳೆ ಮೀಟ್ ಆಗೋಣ. ನನ್ನ ದೃಷ್ಟಿ ನಿನಗೆ ತಾಗುತ್ತೇನೋ ಅನ್ನೋ ಭಯದಲ್ಲಿ ಹಾಕೋತೀನಿ ಅಂತ ಹೇಳ.
ಅಥವಾ ನಿನ್ನ ಕಣ್ಣಲ್ಲಿ ಕಾಣೋ ಮಿಂಚನ್ನ ನನ್ನ ಕೈಯಲ್ಲಿ ತಡ್ಕೊಳಕ್ಕೆ ಆಗಲ್ಲ ಅಂತ ಹೇಳಲಾ?
ಇಳಿದೋಯ್ತು ಈ ಪ್ರೀತಿಯ ಮಲು. ಗೂಡಲ್ಲಿ ಹೇಗೋ ಬದುಕಿದ್ದೆ ನಾನು, ಬಯಲಾಸೆ ತೋರೇನೆ ಕರೆದೆ.